ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಹೇಳಿ ಅನ್ಕೋತೀನಿ ರೀ. ಇವತ್ತಿನ ಒಂದು ವಿಶೇಷ ಏನಂತಂದ್ರೆ, ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡಕತ್ತೀನಿ ರೀ. ಯಾಕಂತಂದ್ರೆ ನಿಮ್ಮೆಲ್ಲರ ಒಂದು ಸಹಾಯದಿಂದ, ಸಹಕಾರದಿಂದ ನನ್ನ ಚಾನಲಲ್ಲಿ ಇವತ್ತು 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಹಾಗಾಗಿ ನಾನು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ಮುಂದೆನೂ ಕೂಡ ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ನ ಮುಂದುವರಿಸಿ ಅಂತ ಹೇಳ್ತೀನಿ. ಮತ್ತು ಇನ್ನು ಮುಂದೆ ನನ್ನ ಚಾನಲಲ್ಲಿ ನೀವು ಬರೀ ಇದು ಒಂದೇ ಕತೆ ಅಲ್ಲ, ಮಧ್ಯ ಮಧ್ಯದಲ್ಲಿ ನಾನು comedy ಕತೆಗಳನ್ನು ಹಾಕೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಒಂದು 3 ಎಪಿಸೋಡು, 4 ಎಪಿಸೋಡ್ದು ಅಥವಾ ಒಂದು ಎಪಿಸೋಡ್ ಆಗಿರ್ಬೋದು, ಆ ಥರದ್ದು comedy ಕತೆಗಳನ್ನು ಹಾಕ್ತೀನಿ. ಹಾಗೆ ಆದಷ್ಟು ಬೇಗ ಇನ್ನೊಂದು ಕತೆನ ನಾನು ಶುರು ಮಾಡಬೇಕಂತ ಇದ್ದೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ ಸಹಕಾರ ಕೊಡಿ ಅಂತ ಹೇಳ್ತೀನಿ. ಸೊ ಹಾಗೆ ಇದೇ ರೀತಿ ನಿಮ್ಮ ಒಂದು ಸಪೋರ್ಟು ಮುಂದುವರಿಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. Thank you so much. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಯವ್ವ, ಗಿರ್ಜಿ ಮನೆಗೆ ಹೋಗಿದ್ದೆನ ನೀನೇನಾರ?
ಅಯ್ಯ, ಇಲ್ಲಿ ಬಿಡಪ್ಪ, ಒಂದು ಮತ್ತೆ ಒಂದು 10 ದಿನ ಆತು. ಅದ ಮತ್ತು ಅವನಿಗೆ ಔಷಧ ಕೊಟ್ಟಿತ್ತಲ್ಲ, ಅವಾಗ ಹೋಗಿದ್ನಪ್ಪ. ಹೋಗಿ ಕೇಳ್ಕೊಂಬಂದೆ, ಕುಡಿಯೋದೆಲ್ಲ ಬಿಟ್ಟಾನಂತಂದ. ಮತ್ತೆ ಅವಾಗ ಹೋಗಿದ್ದು. ಮತ್ತೆ ನಾ ಏನು ಹೋಗಿಲ್ಲ ಕಡೆ ಆಕಿನ ಮನೆ ಕಡೆ. ಯಾಕೆಪ್ಪ, ಏನಾಗ್ಯದ?
ಏ, ಏನಿಲ್ಲ ಬಿಡುಬೆ. ಕಿರಿಗಂಡ ಏನು ಕೆಲ್ಸಕ್ಕೆ ಹೋಗ್ಲಕತ್ತಾನಂತ, ಭಾರಿ ದುಡಿಲಕತ್ತಾನಂತ, ಅದ ಹೇಳತ್ತಿದ್ರು ಮಂದಿ. ಏನಪ್ಪ ನಿಮ್ಮ ಬಾಮ ಇದು ಮಕ್ಕಳು ದುಡಿಲಕತ್ತಾನ, ಭಾರಿ ಜೋರು ನಡೆದಪ್ಪ, ಏನೋ ಬಿಸ್ನೆಸ್ ಮಾಡ್ತಾನಂತ ಅಂತ ಅನ್ನಕತ್ತಿದ್ರು. ಮತ್ತು ಅದಕ್ಕೆ ಕೇಳಿದೆ, ಮತ್ತೆ ಏನು ನಡ್ದೈತಿ ಏನಿಲ್ಲ, ನೀ ಹೋಗಿ ಏನಂತ ಹೇಳಿ.
ಅಯ್ಯ ಹೌದ್ರಿ, ಭಾಳ ಚಲೋ ಆತಲ್ರಿ ಮತ್ತೆ. ಹಾಂ ಹಾಂ, ಅಂದ್ರೆ ಗಿರ್ಜಾವಕ್ಕರು ಭಾಳ ಖುಷಿನಾಗ ಇದ್ದಿರ್ಬೇಕು ಮತ್ತೆ. ಇವಾಗ ಚಲೋ ಆತಲ್ರಿ. ಅನ್ನೋರು ಬಿಸ್ನೆಸ್ ಮಾಡ್ತಾರೇನ್ರಿ? ಯಾವ ಬಿಸ್ನೆಸ್ ಮಾಡ್ತಾರೆ?
ಏ, ನನಗೇನು ಗೊತ್ತು, ನಾ ಏನು ಹೋಗಿ ನಾನು ಕೇಳಾಕ. ಹಂಗ ಮಂದಿ ಮಾತಾಡಕತ್ತಿದ್ರು ಊರಾಗ, ಅದಕ್ಕೆ ಗೊತ್ತಾಯ್ತು. ಮತ್ತೆ ಹೋಗ್ಯಾಳೆ ನಾವು ಹೋಗಿ ಗೊತ್ತದೇನಂತ ಕೇಳಿದೆ ಅಟ್ಟ.
ಯಾ ಇಲ್ಲಿ ಬಿಡುತ್ತಮ್ಮ, ನಾ ಏನು ಹೋಗಿಲ್ಲ. ನನಗೆ ಅವೇನು ಗೊತ್ತಾಕ್ಕವ ಬಿಸ್ನೆಸ್ ಬಿಸ್ನೆಸ್ ಅವೆಲ್ಲ. ಹಂಗ ನಾ ಅವಾಗ ಕುಡಿಯೋದು ಬಿಟ್ಟಾನ ಎಲ್ಲ ಕೇಳಕ್ಕೆ ಹೋಗಿದ್ನೆ ಪಟ್ಟ. ನಮಗೆ ಕುಡಿಯೋದು ಬಿಡೋದು ಬೇಕಾಗಿತ್ತು ಅಟ್ಟ ಯಪ್ಪ. ಮುಂದಿಂದ ಅವ್ರು ಏನೇ ಯಾಕೆ ಮಾಡ್ಕೊಳಕ, ನಾ ಯಾಕೆ ತಲೆ ಕೆಡಿಸ್ಕೊಳ್ಳಿ? ಅಪ್ಪ, ಅಪ್ಪ ರೀ.
ಯಾಕವ, ಏನಾತು?
ಅಪ್ಪ ರೀ, ನಂದು ರಿಸಲ್ಟ್ ಬಂತ್ರಿ ಸೆಕೆಂಡ್ ಇಯರ್ದು. ಅದಕ್ಕೆ ಹೇಳೋಣಂತ ಬಂದೇನ್ರಿ ಅಪ್ಪರ. ನಂದು ಫಸ್ಟ್ ಕ್ಲಾಸ್ನಾಗ ಬಂದದ್ರಿ ರಿಸಲ್ಟು. ಮತ್ತು CET NEET ಎಕ್ಸಾಮಾಗೂ ಚಲೋ ರ್ಯಾಂಕಿಂಗ್ ಬಂದದ್ರಿ. ಅದಕ್ಕೆ ಹೇಳ್ಬೇಕಂತ ಬಂದೇನ್ರಿ. ಅಯ್ಯ ಹೌದು ಕವಿತಾ, ಬತ್ತನು? ಅಯ್ಯ ಚಲೋ ಆಯ್ತು ಬಿಡವಾ. ಹಾಂ ಅನು, ಎಂಥ ರಿಸಲ್ಟ್ ತೆಗ್ದಿಯ ಇವ? ವಾ ವಾ, ಭಾಳ ಚಲೋ ಆಯ್ತು ಬಿಡವ ಇವ. ನೋಡು, ಇವತ್ತು ಎರಡೆರಡು ಖುಷಿ ಸುದ್ದಿ ನೋಡು ನಮಗ. ಅಲ್ಲ, ನಿಮ್ಮ ಮಾಮ ಒಂದು ಕಡೆ ಬಿಸ್ನೆಸ್ ಮಾಡ್ತಾನಂತ, ನೀ ನೋಡಿದ್ರ ಚಲೋ ರಿಸಲ್ಟ್ ತೆಗ್ದಿನ ಅಂತ ಹೇಳಕತ್ತೀವಿ. ಎಷ್ಟು ಖುಷಿ ನೋಡುವ. ಹಾಂ ವಾ, ಅದ ಅಪ್ಪರಿ, ನಾನು ಮೆಡಿಕಲ್ ಮಾಡ್ಬೇಕಂತ ಮಾಡೀನ್ರಿ. ನಂಗೆ ಚಲೋ ರ್ಯಾಂಕಿಂಗ್ ಬಂದದ್ರಿ, ಅದಕ್ಕೆ ಮೆಡಿಕಲ್ ಮಾಡ್ಬೇಕಂತ ಮಾಡೀನ್ರಿ ನಾ. ಅಯ್ಯ ಅದೆಂತ ಮೆಡಿಕಲ್ ನೀನು? ಅದಂದ್ರೆ ಏನು? ಮೆಡಿಕಲ್ ಅಂದ್ರೆ ಏನು? ಆಯ್, ನಾನು ಡಾಕ್ಟರ್ ಓದ್ಬೇಕಂತ ಮಾಡೀನಿ, ಅದಕ್ಕೆ ಅಪ್ಪರಿಗೆ ಕೇಳಕತ್ತಿದ್ದ. ಡಾಕ್ಟರ್ ಓದ್ತೀನಿ ನಾನು.
ಅಯ್ಯವ್ವ, ಡಾಕ್ಟ್ರ್ ಓದ್ತಿದಿ? ಆತ ತಗೋ ಬಾ ಯವ್ವ, ಓದಕತ್ತಿ ತಗೋ. ಮತ್ತು ಅಂದಂಗೆ ಮತ್ತು ಎಷ್ಟು ರೊಕ್ಕ ಬೇಕಾಕ್ಕವೇನು ಮತ್ತು?
ಅದು ಇನ್ನೂ ಗೊತ್ತಿಲ್ಲ ರೀ ಬಾಬಾ. ಕಾಲೇಜ್ ಅದು ಸಿಕ್ಕ ಮೇಲೆ, ಕಾಲೇಜ್ ಯಾವಾಗ ಸಿಗ್ತದ ಅದ್ರ ಮೇಲೆ ಗೊತ್ತಾಗ್ತದೆ. ಚಲೋ ರ್ಯಾಂಕಿಂಗ್ ಬಂದದ್ರಿ, ಚಲೋ ಕಾಲೇಜ್ನಾಗ ಸಿಗ್ತದೆ ಸೀಟ್. ಆದ್ರೆ ಗೊತ್ತಿಲ್ಲ ರೀ ನಾ ರೊಕ್ಕದ್ದೇನು ಅಷ್ಟೊಂದು. ನಾ ಅದ ಲಕ್ಷ್ಮೀ ಕಾಕಿ ಕೇಳ್ಬೇಕಂತ ಮಾಡೀನಿ, ಕಾಕ ತಕ್ಕೂ ಕೇಳ್ಬೇಕಂತ ಮಾಡೀನಿ ನಾ. ಏವ್ವಾ, ಡಾಕ್ಟ್ರ್ ಓದ್ತಿದ್ದೆ ನೀನು? ಏವ್ವಾ, ಹ್ಞೂ, ಭಾರಿ ಆತು ಬಿಡವ ಯವ್ವ. ಹಾಂ, ನಮ್ಮ ಮನ್ಯಾಗ ಯಾರು ಓದಿದಿಲ್ಲ ಡಾಕ್ಟ್ರ್, ನೀ ಓದಾಕತ್ತಿದ್ ನೋಡಿ, ಚಲೋ ಆತ್ ತಗೋ. ಏ ಓದ್ಸ ಶಂಕರು, ಓದ್ಸ ಪಾಪ, ಡಾಕ್ಟ್ರ್ ಓದ್ತೀನಿ ಅನ್ನಕತ್ತದ ಪೋರಿ, ಓದ್ಸಲ.
ಅಲ್ಬೇವ, ನಾನು ಓದತ್ತ ಹೇಳತ್ತೀನಿ, ಮತ್ತು ರೊಕ್ಕದು ಎಷ್ಟು ಅಕ್ಕವ ಏನು ಗೊತ್ತಾಗಬೇಕಲ್ಲ. ಗೊತ್ತಾದ್ರೆ ಮತ್ತೆ ನಮ್ಮ ಕೈಲಿ ಓದ್ಸಕ್ಕೆ ಆಕತೆ ಇಲ್ಲ ನೋಡ್ಬೇಕಲ್ಲ. ಡಾಕ್ಟ್ರು ಓದ್ಬೇಕಂದ್ರೆ ಭಾಳ ರೊಕ್ಕ ಬೇಕಂತಾರ. ಅದಕ್ಕೆ ಅನಿತಾ ಒಂದು ಸರ್ತಿ ಕೇಳುವ ನಿಮ್ಮ ಕಾಕಾಗ ಕಾಕಿಗೆ ಹೋಗಿ ಕೇಳು ಒಂದ್ಸಲ, ಎಷ್ಟಾಕತಿ ಏನು ಇಲ್ಲ, ಮತ್ತು ನಿಮ್ಮ ಸರ್ಗಳಿಗೆ ಅದು ಕೇಳ್ಕೊಂಡು ಮಾಡಿ ಮಾಡಮಂತ್ವ. ಹಾಂ.
ಹ್ಞೂ ರೀ ಅಪ್ಪಾರ, ಹಂಗೆ ಮಾಡ್ತೀನಿ ರೀ. ಇವತ್ತ ಹೋಗ್ತೀನಿ ರೀ, ಹೋಗಿ ಕೇಳ್ಕೊಂಬರ್ತೀನಂತ್ರಿ. ಕೇಳ್ಕೊಂಬಂದು ಕಿಸಿಂದ್ರ ಇದು ಮಾಡ್ತೀನಂತ್ರಿ. ಏ ಅನಿತಾ, ಈಗ ಹೋಗೋದು ಹೊಕ್ಕಿಯಾ? ಮತ್ತು ಏನಾರ ಸ್ವೀಟ್ ತಗೊಂಡು ಹೋಗ ನೀನು ಕೊಡ್ಲಕ್ಕ. ಹಂಗ ನಿಮ್ಮ ಅತ್ತಿಗೂ ಕೊಟ್ಟು ಬಾ ಹೋಗು. ಗಿರ್ಜಾವತ್ತಿಗೂ ಹೇಳುವ, ರಿಸಲ್ಟ್ ಬಂದೈತಿ ನಂದು ಅತ್ತಿ ಅಂತ ಹೇಳಿ ಕಿಸಿಂದ್ರ ಹೇಳಿ ಕೊಟ್ಟು ಬಾ ಹೋಗು. ಹ್ಞೂ ಆತು ಪರ, ಆ ಸ್ವೀಟ್ ತಗೊಂಡು ಹೋಗಕ್ಕೆ ರೊಕ್ಕ ಬೇಕಾಗಿತ್ತು ರೀ.
ರೊಕ್ಕ ಬೇಕಾಗಿದ್ವಾ ಅಲ್ವಾ? ನನ್ನ ಹತ್ತಕ್ಕ ಚಿಲ್ಲರ್ ಇದ್ದಿದ್ದಿಲ್ಲ. ಏ ಸರು, ಅದಾವೇನು ಕೊಡ ಮನ್ಯಾಗ, ನನ್ನ ಹತ್ತಕ್ಕ ಚಿಲ್ಲರ್ ಇದ್ದಿದ್ದಿಲ್ಲ ಅದಕ್ಕೆ.
ಅಯ್ಯ, ನಾ ಕೊಡ್ತೀನಿ ಬಾ. ನಿಮ್ಮ ಅಪ್ಪನಂತ ಏನು ಕೇಳ್ತೀನಿ, ನಿಮ್ಮ ಅಪ್ಪನಂತ ಯಾವಾಗ ರೊಕ್ಕ ಇಟ್ಕೊಂಡಿರ್ತಾನವ ಬಾ. ಹೋಗು, ನಿಮ್ಮ ಅತ್ತೆಗೂ ಸ್ವೀಟ್ ಕೊಡು, ಮತ್ತು ನಿಮ್ಮ ಸಣ್ಣ ಈಗ ಅದು ಎಲ್ಲರಿಗೂ ಕೊಡು. ಹಾಂ ಹೇಳು, ಎಲ್ಲರಿಗೂ ಕೊಟ್ಟು ಕಿಸಿದ್ರೆ ಹೇಳು. ಆಚೆ ಕಡೆ ಓಣಾಗ ಆಕೆ ಆಳಲ್ಲಕ್ಕಿ ಕಾಸವ್ವ, ಸುಳ್ಳವ್ವ ಅವರೆಲ್ಲ ಆರ್ಲ, ಅವರಿಗೆಲ್ಲ ಕೊಡು, ಹೇಳು ನಾನು ಡಾಕ್ಟರ್ ಮಾಡ್ತೀನಿ ಅಂತ ಹೇಳು. ಅವರೆಲ್ಲರಿಗೂ ಸ್ವೀಟ್ ಕೊಟ್ಟು ಕಿಸಿಂದ್ರ ಡಾಕ್ಟರ್ ಮಾಡ್ತೀನಿ ಅಂತ ಹೇಳು. ಹಾಂ.
ಬೇ ವಾ, ಇವಾಗ ಊರು ತುಂಬ ಹೇಳಕ್ಕೆ ನಿಂತ ನೀನು, ಆಕಿನ್ನ ಮಾಡ್ಲಿ ತಡಿ, ಮಾಡಿದ್ಮ್ಯಾಗ ಹೇಳಕತ್ತಿ ಅತ್ತ ನೀ. ಹ್ಞೂ, ಇವಾಗ ಹೇಳ್ಬಿಟ್ರೆ ಹೆಂಗದು?
ನೀ ಬಿಡು ಶಂಕ್ರು, ನಿಂದ ಹೇಳ್ಬೇಡ ನೀ ಇಂತಾವು. ಅಲ್ಲ, ಅವ್ರ ಮೊಮ್ಮಕ್ಕಳು ಬರೀ 10ನೇ ಪಾಸ್ ಆದ್ರೆ ಎಷ್ಟು ಹೇಳ್ತಾರೆ ಗೊತ್ತಾನ? ಅವರು ಬಂದ್ ಕಿಶಿಂದ್ರು, ಅಯ್ಯೋ ನನ್ನ ಮಗ 10ನೇ ಪಾಸ್ ಆದ, ನನ್ನ ಮೊಮ್ಮಗ 10ನೇ ಪಾಸ್ ಆದ ಅಂತ ಹೇಳಿ ಕಿಶಿಂದ್ರು, ಆ ನಂಬರ್ ತೆಗ್ದ ನೀಸ್ ನಂಬರ್ ತೆಗ್ದ ಅಂತ ಹೇಳ್ಕೊತಾರ. ನನ್ನ ಮೊಮ್ಮಗಳು ಡಾಕ್ಟರ್ ಮಾಡ್ತಾಳತ್ತ ಡಾಕ್ಟ್ರು, ಮತ್ತೆ ಹೇಳ್ಬಾರ್ದನ? ನೀ ಸುಮ್ಕೊಂಡ್ರು. ಹೋಗವ, ನೀ ಹೋಗಿ ಸ್ವೀಟ್ ಕೊಟ್ಟು ಕಿಶಿಂದ್ರ ಹೇಳು ಅವ್ರಿಗೆಲ್ಲರಿಗೂ. ಹಾಂ ಹ್ಞೂ ಹ್ಞೂ ಆತಾಯಿ, ಹಂಗ ಮಾಡ್ತೀನಂತ, ರೊಕ್ಕ ಕೊಡು. ನಡಿ, ಒಳಗೆ ರೊಕ್ಕ ಕೊಡ್ತೀನಿ, ತೊಗೊಂಡು ಕಿಶಿಂದ್ರ ಹೋಗ್ತೀನಿ ನಡಿ.
ಅಲ್ಲ ಸರು, ಈಕಿ ಡಾಕ್ಟ್ರು ಮಾಡ್ತೀನಂತಾಳ, ಆ ರೊಕ್ಕ ಎಲ್ಲೇವು ನಂಬಲ್ಲಿ? ಡಾಕ್ಟ್ರು ಓದ್ಬೇಕಂದ್ರೆ ಏನಿಲ್ಲ ಅಂದ್ರೆ ಒಂದು 10 ಲಕ್ಷರ ಬೇಕಾತ್ಕವ. ಆ ರೊಕ್ಕ ಎಲ್ಲಿಂದ ತರಲಿ ನಾ ಈಗ? ಬ್ಯಾಡಂದ್ರೆ ಆಕಿಗೆ ಬ್ಯಾಸರ ಆಕ್ಕೈತಿ ಪಾಪ, ಅವು ಏನೂ ಕೇಳಲ್ಲ ನನ್ನಂತಕ. ಡಾಕ್ಟ್ರು ಓದಿಸ್ಬೇಕಂತ ನನಗೂ ಆಸೆ ಐತಿ ಖರೆ, ಏನು ಮಾಡೋದು?
ರೀ, ಆಕಿ ಕೇಳ್ತೀನಿ ಅಂದಾಳಲ್ಲಿ ತಡೀರಿ, ಮೊದಲ ಕೇಳಿ. ನಾವು ಲಕ್ಷ್ಮಿ ಅಂತಕ ಅದು ಕೇಳಮಂತ, ಬಸ್ಸು ಅಂತಕ ಲಕ್ಷ್ಮಿ ಅಂತಕ ಕೇಳಮು, ಎಷ್ಟು ಖರ್ಚಾಕತಿ ಹೆಂಗೆ ಏನು ಅಂತ ಹೇಳಿ. ಮತ್ತು ನಮ್ಮ ಕೈಲಿ ಆದ್ರೆ ಓದ್ಸಮಂತ್ರಿ, ಇಲ್ಲಾಂದ್ರೆ ಬ್ಯಾಡ ಅಂತ ಹೇಳಮಂತ. ನಮ್ಮ ಮಗಳೇನು ಅದೇ ಮಾಡ್ತೀನಿ ಅಂತ ಅನ್ನಂಗಿಲ್ಲಲ್ಲ ಪಾಪ. ಮೊದಲ ಕೇಳ್ಕೊಡೋಂತ್ರಿ ಪಾಪ. ಅಟ್ಟಕಿ ಇಟ್ಟೆಲ್ಲ ಕಷ್ಟಪಟ್ಟು ಓದಿ ಚಲೋ ರಿಸಲ್ಟ್ ತೊಗೊಂಡಾಳ. ಈಗ ಡಾಕ್ಟ್ರು ಓದಿಸಿದ್ರ ಮುಂದೆ ಆಕಿನ ಜೀವನಕ್ಕೂ ಆಕತಿ, ನಮ್ಮ ಜೀವನಕ್ಕೂ ಆಕೈತಲ್ಲ. ಹಾಂ ರೀ.
ಹಂಗಂತಿ ಆತು, ಹಂಗೆ ಮಾಡೋಣ ತಗೋ, ಕೇಳ್ಕೊಂಡು ಬರಲಿ ಮತ್ತೆ ಮೊದಲು ನೋಡೋಣಂತ. ನಾನು ಕೇಳ್ತೀನಿ ಒಂದು ನಾಲ್ಕು ಮಂದಿಗೆ ಯಾರಿಗಾರ ಕೇಳ್ತೀನಿ, ನೋಡೋಣಂತ.
ಆತ್ರಿ, ಅಂದ್ರೆ ಹಂಗೆ ಮಾಡೋಣ ಅಂತೋರಿ. ಮತ್ತೆ ಊಟ ಮಾಡ್ತೀರ ನೀವು?
ಏ ಬ್ಯಾಡ ಬ್ಯಾಡ ಬಿಡು, ಊಟ ಏನು ಬೇಡ, ನಾನು ಹೊಕ್ಕಿನಿ, ಹೊರಗೆ ಹೊಕ್ಕಿನಿ, ಹೋಗಿಸಿಂದ್ರ ಬರ್ತೀನಿ ಅಂತ ಜರ. ಹಾಂ.
ಹ್ಞೂ ಆತ್ ತೋರಿ, ಹಂಗೆ ಮಾಡ್ರಿ. ನಾನು ಲಕ್ಷ್ಮೀ ಮನಿ ಅಂತ ಹೋಗಿ ಕೇಳಿ ಬರ್ತೀನಿ ನೋಡಮ್, ಏನು ಹೇಳ್ತಾಳ ಆಕಿ ಗೊತ್ತಾಕೈತಿ. ಲಕ್ಷ್ಮಿಗೆ ಬಸ್ಸುಗಾದ್ರ ಇವೆಲ್ಲ ಸಾಲಿ ಗೊತ್ತಿರ್ತಾವ, ಅವ್ರಿಗೆ ಒಂದಿಟ್ಟು ಕೇಳ್ಕೊಂಬರ್ತೀನಿ ನೋಡಮ್.
ಏಪ್ಪ ನನಗರ ಇನ್ನೊಳಗೆ ನೀರು ತುಂಬಾಕ ಬ್ಯಾಸರ ಬ್ಯಾಸರ ಆಗೈತೆ ನೋಡ್ರಿ. ಅಲ್ರಿ ಎಲ್ಲರೂ ಮೋಟ್ರ್ ಹಚ್ಚಿಬಿಡ್ತಾರ, ಮತ್ತು ಮನೆಗೆ ನೀರೇ ಇರಂಗಿಲ್ಲ. ಅವೇನೋ ಹೇಳ್ತಾರಲ್ಲ, ಆ ಪಾರ್ಗಳು ಹುಚ್ಚು ಒಯ್ದ್ರಿನ ಭಾಳ ಜೋರು ಬರ್ತಾವೇನೋ, ಅದಕ್ಕಿಂತ ಸಣ್ಣ ಬರ್ತಾವ. ಹಾಂ ಹೆಂಗತ್ತು ತುಂಬಲಿ ನಾನು, ಸಾಕಾಗೈತೆ ನೋಡಪ್ಪ ಯಪ್ಪ ನನಗರ. ಅಲ್ರಿ ನೀವು ಒಂದು ಮೋಟ್ರ್ ತರಬಾರ್ದನು? ಸುಮ್ಮ ನಾವು ಮೋಟ್ರ್ ಹಚ್ಬಿಟ್ರೆ ಸೀದಾ ಪೈಪ್ ಒಳಗೆ ಹಾಕೊಳಕ್ಕೆ ಬರ್ತೈತಿ. ಇಲ್ಲಂದ್ರೆ ಅಲ್ಲಿ ಹೋಗಿ ಕೊಡ್ಪಾನ್ ಇಟ್ಕೊಂಡು ತುಂಬಿ ತಂದು ಹಾಕೋದ್ರಾಗ ಬ್ಯಾಸರ ಆಕೈತಿ. ಒಂದು 4 ಗಂಟೆ ಇದು ಆಕೈತಿ ನಂಗೆ ನೀರು ತುಂಬದ ಕೆಲಸ, ಮತ್ತೆ ಆ ಕೆಲಸಗಲ್ಲ ಬಗ್ಸಾಗಲ್ಲ. ಅದಕ್ಕೆ ಒಂದು ಮೋಟ್ರ್ ತೊಗೊಂಬರ್ರಿ ನೀವು.
ಏ ಹೌದನ, ಆತ್ ತಗೋ, ತರುಣ್ ತಗೋ, ಒಂದು ಮೋಟ್ರ್ ತರ್ತೀನಿ ನಾನು. ಕೇಳಿ ನಾನು ಬಾಜು ಮನೆ ಬಸಂತರಾಯ್ ಕೇಳೀನಿ, ಹೇಳ್ಯಾನ ಅವ ಎಲ್ಲಿ ತಂದನ ಅಂತ ಹೇಳ್ಯಾನ, ತರ್ತೀನಿ ತಗೋ. ಈ ವಾರ ಹೊಕ್ಕಿನಲ್ಲ ಹೆಂಗೂ, ಮತ್ತೆ ಹೋದ್ನಲ್ಲ ತೊಗೊಂಬರ್ತೀನಿ ತಗೋ.
ಹೌದಪ್ಪ ಯಪ್ಪ, ಜಲ್ದಿ ತೊಗೊಂಬರ್ರಿ ಕಡೆ. ಹ್ಞೂ ಸಾಕು ಸಾಕಾಗೈತೆ ನನಗರ ನೀರು ತುಂಬೋದ್ರಾಗ. ನೀರು ತುಂಬೋದ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟದ ನನಗೆ. ಅವು ಸಣ್ಣ ಸಣ್ಣ ಬರ್ತಾವ, ಅದ್ರಾಗ ಮೊದ್ಲೇನು ನಾಲ್ಕು ಕೊಡಂತರು ಒಟ್ಟು ಕೆಟ್ಟ ಹೊಲಸ ಬರ್ತಾವ. ಆ ರಾಮಪ್ಪಗೆ ಹೇಳಾರ ಹೇಳ್ಬೇಕು ನೋಡೊಂದಿಟ್ಟು. ಅಲ್ಲ ಎಷ್ಟು ಹೊಲಸು ಬರ್ತಾವಂದ್ರ ಸುರುನ್ಯಾಗ ನೀರು ಮಕ್ಕಳು ಹೊಲಸು ಬರ್ತಾವ, ಅದು ಯಾಕೆ ಹಂಗೆ ಬರ್ತಾವ ನನಗೆ ಒಟ್ಟು ತಿಳಿಯಲಾಗ್ಯದ.
ಏ ಏನಾರ ಇದ್ದಿರ್ಬೇಕು ತಗೋ, ಹೊಲಸು ಗಿಲ್ಸ. ಮಳೆಗಾಲ ದಿನ ಐತಲ್ಲ, ಮತ್ತೆ ಮಳಿ ಗಿಳಿ ಬಂದಿರ್ತೈತಿ, ಹೊಲಸು ಗಿಲ್ಸ ಇರ್ತೈತಿ ತಗೋ. ಹ್ಞೂ ಮೋಟ್ರ್ ತರನ್ ತೋರ್ವಾ ಇವ, ಮೋಟ್ರ್ ತಂದ್ರೆ ನಿಂಗೆ ನಿಶ್ಚಿಂತ ಆಕತ್ತಲ್ಲ, ತರ್ತೀನಿ ತಗೋ.
ಲಕ್ಷ್ಮಿ ಲಕ್ಷ್ಮಿ ಅದೇನ ಮನ್ಯಾಗ? ಅದೇನ್ ಬರ್ರಿ. ಯಾರು? ಸರೋಕನ? ಸರೋಕನ್ ದನಿ ಕೇಳ್ದಂಗೆ ಕೇಳಕತ್ತೈತಿ. ಸರೋಕ ಇಲ್ಲ ಅದೇನ್ ಬಾ, ಬಚ್ಚಲ್ ಮನ್ಯಾಗ ಇದೀನ್ ಬಾ. ಅಯ್ಯ ಅಯ್ಯ ಸರು, ನೀರು ತುಂಬಕತ್ತಿದ್ದನ? ಹ್ಞೂನವ್ವ, ನೀರು ತುಂಬಕತ್ತೀನಿ ನೋಡು. ನಿಮ್ಮ ಮನೆ ಕಡೆ ನೀರು ಬಂದಿಲ್ಲನು? ಅಯ್ಯ ನಿನ್ನೆ ಬಂದಿದ್ದಲ್ಲ ನಮ್ಮ ಮನೆ ಕಡೆ ನೀರು, ನಿನ್ನೆ ಬಿಟ್ಟಾನ ಓಣ್ಯಾಗ, ಈ ಓಣ್ಯಾಗ ಈ ಕಡೆ ಇವತ್ತು ಬಿಟ್ಟಾನ ಮತ್ತ. ದಿನ ಒಂದು ಓಣಿ ಬಿಡ್ತಾನವ ಅವ, ಎಲ್ಲೇ ದಿನ ಎಲ್ಲ ಓಣಿ ಒಂದೇ ದಿನ ಬಿಡ್ತಾನ ನೀರು. ಅಯ್ಯ ಅದು ಕರೆ ಐತಿ ಬಿಡು. ಅಲ್ಲ ದಿನ ಒಂದು ಓಣಿ ಬಿಟ್ರೆ ನೀರು ಇರಲಾಗ್ಯಾವ, ಇನ್ನು ಎಲ್ಲ ಓಣಿಗೆ ಒಂದ್ ಬಿಟ್ಟನಂದ್ರೆ ಎಲ್ಲಿ ನೀರು ಇರ್ತಾವ, ನೀರ ಇರಂಗಿಲ್ಲ ಅನಿಸ್ತೈತಿ. ಎಲ್ಲರೂ ಮೋಟ್ರ್ ಹಚ್ಚಿ ತೊಗೊಳದ್ರಾಗ ನೀರ ಬರಂಗಿಲ್ಲ ನಮ್ಮ ಮನೆಗಾರ. ಅದಕ್ಕೆ ಹೇಳತ್ತಿದ್ದೆ ನಿನ್ನ ಮೈದನ್ಗೆ ಒಂದು ಮೋಟ್ರ್ ತೊಗೊಂಬರ್ರಿ ಅಂತ ಹೇಳ್ಕಿಸಿಂದ್ರ ತರ್ತೀನಿ ಅಂದರ್ವ, ಯಾವಾಗ ತರ್ತಾರೇನು? ಹೌದನಾ? ಹಾಂ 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 ತರ್ತಾನ ತಗೋ, ತರ್ತಾನ ಅವೇನು ವಲ್ಲ ಅಂತ ನಾನು ತಗೋ ತರ್ಲಾಕ. ಅಂದಂಗ ನಾ ಎದಕ್ಕೆ ಬಂದೀನಂದ್ರ ಅನಿತಂದು ರಿಸಲ್ಟ್ ಬಂತವ ಇವ. ಅಯ್ಯ ಹೌದಾ ಅಕ್ಕ, ಯಾವಾಗ ಬರ್ತಾ ರಿಸಲ್ಟ್? ಅದ ನಾನು ಕೇಳ್ಬೇಕು ಅನ್ಕೊಂಡೆ ಮೊನ್ನೆಕಿಗೆ. ಅಯ್ಯ ಏನೋ ಬಂದಿರ್ಲಿಕ್ಕಿಲ್ ಬಿಡು, ಬಂದ್ರೆ ಹೇಳ್ತಾಳಲ್ಲ ಆಕಿನ ಅಂತ ಹೇಳ್ಕಿಸಿಂದ್ರ ಸುಮ್ಮ ಅದೇ. ಯಾವಾಗ ಬಂತ ರಿಸಲ್ಟ್? ಇವತ್ತ ಬಂತನು?
ಹೂನಾ, ಇವತ್ತ ಬಂದದ. ರಿಸಲ್ಟ್ ಚಲೋ ಬಂದೈತಂತ, ಸೀಟಿದು ನೀಟಿದು ಎಲ್ಲ ಚಲೋ ಬಂದವತ್ತ. ಅದೇನ ಡಾಕ್ಟರ್ ಆಗ್ಬೇಕಂದ್ರ ನೀಟ ಗೀಟ ಏನ ಬರಿಬೇಕತ್ತವ ಇವ, ಅವೆಲ್ಲ ಬರ್ದಾಳತ್ತ, ಎಲ್ಲ ಚಲೋ ಬಂದವತ್ತ. ಅದಕ್ಕೆ ಆಕಿ ಡಾಕ್ಟರ್ ಮಾಡ್ತೀನಿ ಅಂತ ಅನ್ನಕತ್ತಾಳ. ಮತ್ತು ಅದಕ್ಕೆ ನಮಗೇನು ಗೊತ್ತತ್ತವ ಅವೆಲ್ಲ, ನಿಂದರು ನಿಮ್ಮ ಕಾಕಿ ಅಂತ ಕೇಳಮು ಅಂತ ಹೇಳಿ ಕಿಸಿಂದ್ರ ಮತ್ತು ಬಸ್ಸುಗ ನಿನಗೆ ಗೊತ್ತಕ್ಕವಲ್ಲ, ಕೇಳಿರೈತೈತ ಬಂದೆ.
ನೋಡ್ರಿ ಅಲ್ಲ ಅನಿತಂದ್ ರಿಸಲ್ಟ್ ಎಷ್ಟು ಚಲೋ ಬಂದೈತೆ ನೋಡು. ಹಾಂ ಡಾಕ್ಟರ್ ಮಾಡ್ತೀನಿ ಅನ್ನಕತ್ತಾಳತ್ ನೋಡು, ಮತ್ತೆ ಅದು ಚಲೋ ಅಲ್ಲ ಮತ್ತೆ. ಯಾಕ ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ, ಸುಮ್ಮ ಅವು ಇವು ಮೊದಲಕ್ಕಿಗೆ ಡಾಕ್ಟರ್ ಮಾಡಿಸ್ ನೀನು. ಹಾಂ ಎಟ್ಟಾಕಲ್ಲಕ್ಕ ಅಲ್ಲ, ಓದೋದು ಇದು ಅದ ಏನು ರೊಕ್ಕ ನೋಡ್ತೀನಿ ನೀನು. ಅಲ್ಲ, ಓದೋರು ಸಿಗಂಗಿಲ್ಲ ಈಗ ಓದಿಸ್ತಿ ಅಂತಂದ್ರೆ. ಅಂಥದ್ರಾಗ ಕ್ಯಾಟ್ ಚಲೋ ರಿಸಲ್ಟ್ ತೆಗ್ದಾಳ, ಮತ್ತು ಆಕಿನ ಮಾಡ್ತೀನಿ ಅಂತ ಅನ್ನಕತ್ತಾಳ, ಮತ್ತು ಮಾಡಿಸ್ಬಿಡು ಸುಮ್ಮ.
ಹೌದ್ರಿ ವೈನಿ, ಮತ್ತು ರಿಸಲ್ಟ್ ಚಲೋ ಬಂದ್ರೆ ಮತ್ತೆ ಮಾಡ್ಸಮ್ ತಗೋರಿಲ್ಲ. ಕಾಲೇಜ್ಗಳು ಕೇಳ್ತೀನಿ ಅಂತ ನಾನು ಕೇಳ್ತೀನಿ, ನಮ್ಮ ದೋಸ್ತರಿಗೆಲ್ಲ ಕೇಳ್ತೀನಿ, ನೋಡೋಣಂತ್ರಿ ಯಾವ್ದಾರ ಕಾಲೇಜ್ ಚಲೋ ಮತ್ತು ಆಕಿಗೆ ರಿಸಲ್ಟ್ ರ್ಯಾಂಕಿಂಗ್ ಚಲೋ ಬಂದಿತ್ತಂದ್ರೆ ಚಲೋ ಸೀಟ್ ಸಿಗ್ತಾವ, ಚಲೋ ಕಾಲೇಜ್ನಾಗ ಸಿಗ್ತಾವ, ನೋಡೋಣ ತಗೋರಿ.
ಅಯ್ಯ ಹೌದಪ್ಪ, ನಮಗೆ ಏನೂ ಗೊತ್ತಂಗಿಲ್ಲ, ಮತ್ತು ನಿಮ್ಮ ಅಣ್ಣಗೂ ಏನೂ ಗೊತ್ತಾಗಂಗಿಲ್ಲ ಅವೆಲ್ಲ ತಿರ್ಗಾಡೋದು ಮಾಡೋದು. ಅದಕ್ಕೆ ನೀವು ಒಂದಿಟ್ಟು ತಿರುಗಾಡಿ ಮಾಡ್ಬೇಕಾಕೈತ. ಮತ್ತು ಮತ್ತು ಆಕಿನ ಜೊತೆ ಬೇಕಲ್ಲ ಒಬ್ರು, ಕಾಲೇಜಿಗೆ ಹೋಗೋದು ಬರೋದು ಹಚ್ಚೋದು ಮಾಡೋದು, ಕಾಲೇಜ್ ಹೆಸರದು ಹಚ್ಚೋ ತನಕ ಬೇಕಲ್ಲಪ್ಪ. ಅದಕ್ಕೆ ಮತ್ತು ನೀವಾದ್ರೆ ನಿಮಗೆ ಗೊತ್ತಿರ್ತೈತ ಮತ್ತೆಲ್ಲ, ಅದಕ್ಕೆ ಕೇಳಿದ್ರೆ ಅಂತ ಹೇಳಿ ಬಂದೆಪ್ಪ ನಾನು. ಅಯ್ಯ ಆತ್ ತಗೋರ್ಲ, ಮಾಡ್ತಾನೆ ತಗೋ ಯಾಕ, ನಿಮ್ಮ ಮೈದನೇನು ಮಾಡಂಗಿಲ್ಲನು? ಆಕಿ ಮೊದಲು ಡಾಕ್ಟ್ರ್ ಕಲೀಲಿ ಮತ್ತ. ಅಲ್ಲ, ನಮ್ಮ ಮಂದ್ಯಾಗ ಯಾರೂ ಕಲ್ತಿಲ್ಲ ಡಾಕ್ಟ್ರ್, ಅಂತದ್ರಾಗ ಆಕಿ ಡಾಕ್ಟ್ರ್ ಕಲೀಲಕತ್ತಾಳ ಅಂತ ಕಲಿತೀನಿ ಅಂದ್ರೆ ಮತ್ತೆ ಮಾಡ್ಸೋದ ಚಲೋ ಅಲ್ಲನು? ಹಾಂ, ಮಾಮಾಗ ಹೇಳಿ ಅದೆಲ್ಲ ವಿಚಾರ ಮಾಡ್ಬಿಡ್ತ ಹೇಳು, ರೊಕ್ಕ ಹೆಂಗಾರ ಹಾಕವ್. ಹಾಂ, ಬೇಕಂದ್ರೆ ನಾವು ಒಂದಿಷ್ಟು ಕೊಡ್ತೀವತ್ತ ಅನ್ಕ, ಮತ್ತೆ ಆಮೇಲೆ ಕೊಡಕತ್ತಿರತ್ತ. ಮೊದಲು ಮಾಡಿಸ್ಲಿಕ್ಕೆ ಡಾಕ್ಟ್ರ್ ಓದ್ಲಿಕ್ಕೆ ಯಾಕೆ ಸುಮ್ಮನೆ ಬ್ಯಾಡ ಅಂತಿದಿ? ನೀ ರೊಕ್ಕ ಚಿಂತೆ ಮಾಡ್ಕೇಸಿಂದ್ರೆ ಬಿಡ್ಸಕ್ಕೆ ಹೋಗ್ಬೇಡ ನೋಡಿ, ಮತ್ತೆ ನಾ ಹೇಳ್ತೀನಿ ಈಗ. ಅಯ್ಯ ಇಲ್ವ ಯವ್ವ, ನಾ ಏನು ಬಿಡುಗಿಡು ಅಂದಿಲ್ವಾ, ಓದತ್ತ ಅಂದಿನಿ. ಅದ ನಿಮ್ಮ ಮಾಮನ ಅನ್ನಕತ್ತಿದ್ರು, ಮತ್ತು ಒಂದು 10 ಲಕ್ಷ ಮ್ಯಾಲಾರ ಬೇಕಾಕವ ಅಂತ ಅನ್ನಕತ್ತಿದ್ರ. ಅದಕ್ಕೆ ನಾನು ಅಂದಿನಿ ಮೊದಲ ನೋಡ್ಲಕ್ಕ ಕಾಲೇಜದು ಮತ್ತು ಎಟ್ಟು ಬೇಕಾಕವ ನೋಡ್ಕೇಸಿಂದ್ರ ಆಮೇಲೆ ವಿಚಾರ ಮಾಡೋಣ ತಗೋರಿ ತಂದಿನ ಮತ್ತು ಅದಕ್ಕೆ. ಹೌದನ, ಆತ ಆತ್ ತಗೋ ಹಂಗಾಲಿ. ಎಲ್ಲಿ ಬರಲೇ ಇಲ್ಲ ಮತ್ತೆ ಅನಿತಾ ಬಂದೇ ನೋಡಿ ಹೇಳಕ್ ನನಗೆ. ಅಯ್ಯ ಆಕಿನ ಬರ್ತೀನಲ್ಲ ನಾನು, ನಿಮ್ಮ ಅತ್ತಿ ಮನೆಗೆ ಹೋಗುವ ಹೇಳ್ಬಾ ಅಂತೇಳಿ ಕಳ್ಸಿನ. ಅವ್ರ ಆಯಿ ನಿಮ್ಮ ಅತ್ತಿ ಹೇಳ್ಬಾ ಅಂತ ಕಳ್ಸಿದ್ಲು, ಅದಕ್ಕೆ ನಾನು ನಿಮ್ಮ ಮನೆಗೆ ಬಂದು ನೋಡಿ ಹೇಳಾಕ. ಹಾಂ ಅಯ್ಯ ಗಿರಿಜಾನ್ ಮನೆಗೆ ಹೋಗೋಣನು, ಚಲೋ ತಗೋ ಚಲೋ ತಗೋ. ಹ್ಞೂ ಆಯ್ತು ಹೋಗಿ ಹೇಳತ್ ತಗೋ. ಮತ್ತು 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 ಆಕಿ ಹೇಳು ಮತ್ತೆ, ಹಾಂ ಕಾಕಿ ಸ್ವೀಟ್ ಕೇಳಾರತ್ ಹೇಳಕಿ. ಅಯ್ಯ ಹುಚ್ಚಿ, ಆಕಿನೂ ಅದ ಅಂದಾಳೆಯವ, ಕಾಕಿಗೆ ಕಾಕಾಗ ಎಲ್ಲರಿಗೂ ಸ್ವೀಟ್ ಕೊಡಬೇಕು, ಸಣ್ಣ ಈಗ ಅದು ತಂದಾಳ, ಅದಕ್ಕೆ ಅವ್ರ ಆಯಿ ರೊಕ್ಕ ಕೊಟ್ಟಾಳ. ಸ್ವೀಟ್ ತೊಗೊಂಡು ಕಿಸಿಂದ್ರ ಅಚ್ಚಿ ಕಡೆ ಓಣ್ಯಾಗೆಲ್ಲ ಹೇಳ್ಬಾ ನೋಡತ್ ಹೇಳ ಅವ್ರ ಆಯಿನು. ಹೋಗಿನೇ ಹೋಗಿ ಹೋಗ್ಕಿನ ತಂದಾಳ, ಮತ್ತು ಹೋಗ್ಯಾಳ ಬಿಟ್ಟಾಳವ ಯವ್ವ, ಹೋಗ್ತೀನಿ ತಂದಾಳ. ಅಯ್ಯ ಬೇಷ್ ಮಾಡ್ಯಾಳ ತಗೋ. ಹ್ಞೂ ಆತ್ ತಗೋ, ನೀ ಏನು ಅವೇನು ಕಾಳಜಿ ಮಾಡಕ್ಕೆ ಹೋಗಬೇಡ, ಎಲ್ಲ ನೋಡ್ತಾರೆ. ಹಾಂ ಅವ್ರ ಕಾಕ ನೋಡ್ತಾರೆ ಎಲ್ಲ, ಕಾಲೇಜ್ ಗಿಲೇಜ್ ಎಲ್ಲ ನೋಡ್ತಾರೆ. ಮತ್ತೆ ಆಕಿ ಯಾವ್ದು ಕಾಲೇಜ್ ಬರ್ತೈತಿ ಏನು ಎಲ್ಲ ಗೊತ್ತಲ್ಲಿ. ಆಮೇಲೆ ಮತ್ತೆ ಇವರು ಕೇಳ್ತಾರೆ, ಒಂದು ನಾಲ್ಕು ಮಂದಿ ಕೇಳ್ಕಿಸಿಂದ್ರ ನೋಡಮಂತ. ಹಾಂ ಹಾಂ ಅದೇನು ಚಿಂತೆ ಮಾಡಬನ್ನಿ, ಮಾಡ್ಸದ ಆಕಿಗೆ ಡಾಕ್ಟ್ರು. ಆತ್ವ ಅಂದ್ರೆ ಎಲ್ಲಿ ಅತ್ತಿ ಕಾಣಲ್ಲ ಅತ್ತಿಲ್ಲ ಮನ್ಯಾಗ? ಅಯ್ಯ ಅವ್ರು ಇಲ್ಲ ಯಾಕ, ಗಿರಣಿ ಹೊಕ್ಕಿನಂತ ಗಿರಣಿ ಹೋಗ್ಯಾರ, ಬರೋಣ ಹೇಳ್ತೀನಿ ತಗೋ ನಾನು. ಆಕಿ ಕಳಿಸ್ತೀನಿ ತಗೋ, ಅತ್ತಿಗೆ ಅಲ್ಲೇ ಕಳಿಸ್ತೀನಿ ತಗೋಣ. ಆತು ಅಂದ್ರೆ ಅತ್ತಿಗೆ ಹೇಳು ಮತ್ತೆ. ಹಾಂ ಅತ್ತಿ ಭಾಳ ಖುಷಿ ಪಡ್ತಾಳೆ, ಅತ್ತಿಗೆ ಮ್ಯಾಲ ಭಾಳ ಆಸೆ ಇಟ್ಟಿಲ್ಲ, ಚೆಂದಾಗಿ ಓದ್ತಾಳೆ ಚೆಂದಾಗಿ ಓದ್ತಾಳೆ ಅಂತ ಹೇಳ್ಕಿಸಿಂದ್ರ ಹೇಳ್ಬಿಡು ಅತ್ತಿಗ್ನು. ಹಾಂ ನಾ ಬರಲ್ಲ ಮತ್ತೆ? ಆತು ತಗೋರಿ. ಹಾಂ ಹೋಗಿ ಬನ್ನಿ ಹೋಗಿ ಬಾ.
ವೈನಿ ನೀವೇನು ಕಾಳಜಿ ಮಾಡ್ಬೇಡ ತಗೋರಿ. ಹಾಂ ನಾ ಎಲ್ಲ ನೋಡ್ತೀನಂತ್ರಿ, ನಾ ಮಾತಾಡ್ತೀನಿ ತಗೋರಿ, ಅಣ್ಣನ ಜೊತೆನೂ ಮಾತಾಡ್ತೀನಿ ಅಂತ ನಾನು ಮಾತಾಡ್ಕಿಸಿದ್ರೆ ಹೇಳ್ತೀನಂತ್ರಿ, ನೀವೇನು ಅದೇನು ಇದು ಮಾಡಬೇಡ್ರಿ. ಹಾಂ
ಆತ್ರಿಪ್ಪ. ಹಾಂ ನಿಮ್ಮೆಲ್ಲ ಬಿಟ್ಟಿನಿ ಎಲ್ಲ, ಮತ್ತು ನಮಗತ್ರ ಏನು ಗೊತ್ತಾಗಂಗಿಲ್ಲ, ಮತ್ತು ನೀವ ಒಂದಿಟ್ಟು ನೋಡ್ಕಿಸಿಂದ್ರ ಇದು ಮಾಡಿಬಿಡ್ರಿ. ಹಾಂ ನಾ ಬರ್ತೀನಪ್ಪ.
ಆತ್ರಿ ವೈನಿ, ಹಂಗ ಮಾಡ್ರಿ. ನೋಡ ಲಕ್ಷ್ಮಿ, ಹಾಂ ನಮ್ಮ ಅನಿತಾ ನೋಡು ಎಷ್ಟು ಚಂದ ಓದ್ಯಾಳ ಅಲ್ಲ ನೋಡು. ಮತ್ತಾಕಿ ಡಾಕ್ಟ್ರ್ ಮಾಡ್ತೀನಿ ಅಂದ್ರೆ ಮತ್ತಾಕಿಗೆ ಎಷ್ಟು ಇದ್ರಬಾರ್ದು. ಹಾಂ ಡಾಕ್ಟ್ರ್ ಆಗ್ಬೇಕನ್ನ ಕನಸು ಹೆಂಗೆ ಕಾಲಕ್ಕ ಒಟ್ಟಕಿಗೆ ಅಡ್ಮಿಷನ್ ಮಾಡಿಸ್ಬಿಡ MBBS. ಹಾಂ ಓದ್ಲಿ ಅವನ, ನಮ್ಮ ಮಂದ್ಯಾಗ ಯಾರೂ ಡಾಕ್ಟ್ರ್ ಆಗಿಲ್ಲ, ಆಕಿ ಡಾಕ್ಟ್ರ್ ಅಕ್ಕ ಆಲಿ ಡಾಕ್ಟ್ರ್.
ಹ್ಞೂ ರೀ, ನನಗೂ ಅದ ಆಸೆ ಐತಿ. ಪಾಪ ಆಕಿ ಮಕ್ಕಳ ಇದ್ರಲಿಂತ ಓದ್ತಾಳ ಆಕಿ. ಓದೋದ್ರಾಗ ಭಾಳ ಐತಿಕಿನ್ ತಲಿ.
ಡಾಕ್ಟ್ರ್ ಆದ್ರೆ ಚಲೋ ಆಕೈತಿ ನೋಡು, ಮುಂದೆ ಮಾಮಾರಿಗೂ ಚಲೋ ಆಕೈತಿ, ಎಲ್ಲರಿಗೂ ಚಲೋ ಆಕೈತಿ. ಆಲ್ ತೋರಿ, ನೀವು ಕೇಳ್ರಿ. ನೀವು ಮೊದ್ಲ ಒಂದು ನಾಲ್ಕೈದು ಕಾಲೇಜ ಎಲ್ಲರ ಕೇಳಿ ಇಟ್ಕೋರಿ. ಮತ್ತು ನಿಮಗೂ ಗೊತ್ತಿರ್ತೈತಲ್ಲ, ಮತ್ತು ನೀವು ಮತ್ತು ರಾಜಕಾರಣಿ ಮಂದ್ಯಾಗ ಆ ಕಡೆ ಈ ಕಡೆ ಓಡಾಡ್ತೀರಿ, ಒಂದಿಟ್ಟು ನೋಡಿ ಕೇಳಿ ಇಟ್ಕೋರಿ. ಆಕಿಂದ ಸೀಟ್ ಎಲ್ಲಿ ಬರ್ತೈತಿ, ಯಾವ ಕಾಲೇಜ್ ಬರ್ತೈತಿ, ಹೆಂಗೆ ಗೊತ್ತಾಲಿ. ಮತ್ತು ಅಲ್ಲಿ ಏನಾನ ಆಲಿಲ್ಲ ಅಂದ್ರೆ ಈ ಕಡೆ ಎಲ್ಲರ ಮಾಡ್ಸ್ಲಕ್ಕೆ ಬರ್ತೈತಿ, ಕೇಳಿ ಇಟ್ಕೋರಿ ಒಂದಿಟ್ಟು. ಪಾಪ ಶಂಕರು ಮಾಮಗ ಅವೆಲ್ಲ ಗೊತ್ತಾಗಂಗಿಲ್ಲ, ಅವ್ರು ಅವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಹಾಂ, ನೀವ ಒಂದಿಟ್ಟು ನೋಡಿ ಕಿಸಿಂದ ಇದು ಮಾಡ್ರಿ.
ಆತ್ ತಗೋ, ಮಾಡ್ತೀನಿ ಅಂತ. ಅಲ್ಲ, ನಮ್ಮ ಮಗಳಿಗೆ ಮಾಡ್ಲಿಕ್ಕಂದ್ರೆ ಮಂದಿಗೆ ಮಾಡ್ತೀನಿ ನಾನು, ಮಾಡ್ತೀನಿ ತಗೋನ.
ಆತ್ರಪ್ಪ ಯಪ್ಪ, ಮತ್ತು ಮಗಳಿಗೆ MBBS ಮಾಡ್ಸೋದ್ರಾಗ ಇಲ್ಲಿ ಮೋಟ್ರ್ ತರದ್ ಮರ್ತು ಬಿಟ್ರಿ ಮತ್ತೆ. ಹಾಂ, ಮೋಟ್ರ್ ತರದ್ ಮರಿಬೇಡ್ರಿ ನೋಡ್ರಿ ನೀವು, ನಾ ಹೇಳತ್ತೀನಿ ಮತ್ತೆ ಈಗ.
ತೋ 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 ತೋ, ನೀನು ಒಟ್ಟು ಬಿಡಲ್ ಬಿಡುವ ನೀನು. ಅಲ್ಲ, ಒಂದು ಹೇಳ್ದಂದ್ರ ಆಗಿಂದಾಗ ಬಂದು ಬಿಡ್ಬೇಕು ನೋಡಿ, ಅಲ್ಲಿ ಬರೋ ತನಕ ನಿಂಗೆ ಸಮಾಧಾನ ಇರಲ್ ಬಿಡು. ಹ್ಞೂ.
ಯಾ ಹಂಗಲ್ರಿ, ಮತ್ತೆ ಮರಂಗಿರತ್ ಹೇಳ್ದ. ಹ್ಞೂ ಹ್ಞೂ ತೊಂಬರ್ರಿ ತೊಂಬರ್ರಿ.
ಆತ್ ತಗೋ, ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೀನಿ ಅಂತ. ಹ್ಞೂ, ಮಾಡಿ ನಿನ್ನ ಕೆಲಸ ನೀ ಮಾಡಿ.
ಆತ ತೋರಿ, ಹೋಗ್ಬರ್ರಿ. ನಾನು ಅಡುಗೆ ಮಾಡ್ತೀನಿ, ನೀರು ತುಂಬೋದಾಗ್ಯದ, ಅಡುಗೆ ಮಾಡ್ತೀನಿ ಅಂತ. ಮಧ್ಯಾಹ್ನಕ್ಕೆ ಊಟಕ್ಕೆ ಬರಕತ್ರ ತೋರಿ.
ಅತ್ತಿ ಅತ್ತಿ, ಅದೇನು ಮನ್ಯಾಗ ಯಾರು? ಈಗ ಅನ್ನಿ ಧ್ವನಿ ಕೇಳ್ದಂಗೆ ಐತಲ್ಲ. ಅದೇನು ಬಾಲೆ, ಬಾ ಒಳಗೆ ಬಾ, ಅದೇನು ಬಾ. ಗಾಳಿ ಕಡೆ ವಿಸತ್ತೆ ಯವ್ವ, ನಮ್ಮ ಮನೆ ಕಡೆ ಬಂದಿಲ್ಲ ಇವತ್ತ. ಹ್ಞೂ, ಏನೋ ತಂದಿಯಲ್ಲ ಕೈಯಾಗ? ಅತ್ತಿ, ನಂದು ರಿಸಲ್ಟ್ ಬಂತ, CET ಇದು ನೀಟ್ದು ರಿಸಲ್ಟ್ ಬಂತ, ಸೆಕೆಂಡ್ ಇಯರ್ದು ಬಂದದ, ಅದಕ್ಕೆ ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೆ. ಆರಾಮಿದ್ದಿಲ್ಲ ಅತ್ತಿ? ಅಯ್ಯ ಇದೀನವ್ವ, ಆರಾಮಿದ್ದೀನಿ ನೋಡು, ನನಗೇನಾಗ್ಯದ. ಹ್ಞೂ, ರಿಸಲ್ಟ್ ಬಂತನ ಮತ್ತೆ? ಎಷ್ಟು ಬಂತು? ಸೈನ್ಸು 95 ಬಂದದತ್ತಿ, CET ಮತ್ತು ನೀಟು ರ್ಯಾಂಕಿಂಗು ಚಲೋ ಬಂದದತ್ತಿ, ಅದಕ್ಕೆ ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೈತಿ. ಹಾಂ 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 ಹಾಂ, ಹೌದನಾ? ಹ್ಞೂ, ಭಾರಿ ಬಿಡುವ, ಭಾರಿ ತೆಗ್ದಿ ಬಿಡು ಮಾಕಸ್. ಹಾಂ, ಚಲೋ ಆಗೈತೆ ಬಿಡು ರಿಸಲ್ಟ್. ಮತ್ತೆ 24 ಗಂಟೆ ಪುಕ್ಕ ಮುಂದೆ ಕುಂದಿರ್ತಿದ್ದಿ, ಮತ್ತೆ ಕೆಲಸ ಇಲ್ಲ ಬಗ್ಸಿಲ್ಲ, ಬಂದಿರ್ಬೇಕು ತಗೋ. ಹ್ಞೂ ಆತು ತಗೋ, ಇಡು ಅಲ್ಲಿಡು, ಸ್ವೀಟ್ ಇಡು, ಈಗ ತಿಂತೀನಿ ತಗೋ, ಇಡು ಅಲ್ಲಿ. ಅಲ್ಲ, ಕಿಟ್ ಡಬ್ಬಿ ತಂದಿಯಲ್ಲ, ದೊಡ್ಡ ತರಬಾರ್ದನ ಡಬ್ಬಿ? ಅತ್ತಿ, ಆಯಿ ಅಟ್ಟ ರೊಕ್ಕ ಕೊಟ್ಟಿದ್ಲು, ಅದಕ್ಕೆ ಅಟ್ಟ ತಂದೆ. ಹಾಂ, ಇದಕ್ಕೂ ಆಯಿನ ಕೊಟ್ಟಳ ರೊಕ್ಕ? ಯಾಕೆ ನಿಮ್ಮ ಅಪ್ಪನಂತ ರೊಕ್ಕ ಇದ್ದಿದ್ದಲ್ಲನು? ಅಪ್ಪನಂತಕ ಚಿಲ್ಲರ್ ಇದ್ದಿಲ್ಲ ತಂದ್ರ ಅದಕ್ಕೆ ಆಯಿನ ನಾನ ಕೊಡ್ತೀನಂತೆ ಕೊಟ್ಲ, ಅದಕ್ಕೆ ತನ್ನತ್ತಿ. ರಾಹುಲ್ ಎಲ್ಲತ್ತೆ? ಅಯ್ಯ, ಅವನ್ ಮನೆ ಇರ್ತಾನ, ಇಲ್ಲ ಎಲ್ಲಾರು ಹೋಗಿರ್ಬೇಕು ತಗೋ, ಆಟ ಆಡಕ್ ಹೋಗಿರ್ತಾನ, ಬಂದ್ಮೇಲೆ ಕೊಡ್ತೀನಿ ತಗೋ. ಮತ್ತೆ ಮತ್ತೆ ಏನು ಮಾಡ್ಬೇಕವಾ ಮುಂದೆ? ನೋಡ್ಬೇಕತ್ತಿ, ಅದ ಡಾಕ್ಟರ್ ಮಾಡ್ಬೇಕತ್ ಮಾಡಿನತ್ತಿ ಅದಕ್ಕೆ. ಹಾಂ, ಡಾಕ್ಟ್ರು ಆಗ್ತಿದಿ? ಅಯ್ಯವ್ವ, ಅಲ್ಲ ಮುದಿಗಾಗತ್ತ ನಾ ಓದೋದ ಮಾಡ್ಬೇಕತ್ ಮಾಡಿ ಏನ್ ಮತ್ತೆ? ನಿನ್ನ ಮಾಡ್ಸಂಗ್ಸ ಸುಮ್ಮ ಓದೋದ್ ಬರೋದ್ ಬಿಡು, ಬಿಟ್ ಕೇಸಿದ್ರ ನಿಮ್ಮ ಅಕ್ಕನಂಗ ನೀನು ಮದುವೆ ಆಗು. ಓದ್ತಾ ತೋತಾ ಎಷ್ಟು ಓದ್ತಾ ನೀನು? ಎಷ್ಟು ಓದಿದ್ರು ಮುಸುರಿ ತಿಕ್ಕ ತಪ್ತತೇನು? ಇಲ್ಲತ್ತಿ, ನನ್ಗೆ ಡಾಕ್ಟ್ರು ಓದ್ಬೇಕಂತ ಭಾಳ ಆಸೆ ಐತಿ, ಅದಕ್ಕೆ ನಾನು ಡಾಕ್ಟ್ರೇ ಓದ್ತೀನತ್ತಿ. ಹಾಂ ಹೌದನ? ಮತ್ತೆ ನಿಮ್ಮಪ್ಪ ಹ್ಞೂ ಅಂದನ ಮತ್ತೆ? ಹ್ಞೂ ಅತ್ತಿ, ಹ್ಞೂ ಅಂದಾರ, ನೋಡ್ತೀನಿ ಅಂದಾರ ಅದ. ಹ್ಞೂ ಹ್ಞೂ ಅಂತ ತಗೋ ಮತ್ತೆ ನಿಮ್ಮಪ್ಪ. ಹಾಂ, ಅದ ಮಕ್ಕಳು ಕೇಳಿದ್ರೆ ಎಲ್ಲದಕ್ಕೂ ಹೂನ ಅಂತಾನ, ಅದ ತಂಗಿದವ್ರು ಕೇಳಿದ್ರೆ ಎಲ್ಲದಕ್ಕೂ ಇಲ್ಲ ಇಲ್ಲ ಅಂತ ಹೇಳ್ಕೇಸಿಂದ್ರ ಆಳ್ಕೊತ್ ಕೊಡ್ತಾನ. ಅಟ್ಟ ನಿಮ್ಮ ಅಪ್ಪನ ಕತಿ ಮತ್ತ. ಹಾಂ, ಭಾಳ ಚಲೋ ಇದ್ರಿ ತಗೋರ ಬಾ ಯವ್ವ, ಮೂವರು ಭಾಳ ಚಂದ ಹುಟ್ಟಿರಿ ಒಲೆಗುಂಡು ನಂಗೆ. ಹಾಂ, ಒಟ್ಟು ಎಲ್ಲ ನಿಮ್ದ ಮಾಡ್ಕೊಂಬಿಡ್ರಿ, ಮತ್ತೆ ನಾವೇನು ಇಲ್ಲೋಡಲಿ, ನಮ್ದೇನು ಇಲ್ಲೋಡಲಿ. ಹಾಂ, ಅಲ್ಲ ನಿಮ್ಮಪ್ಪ ನಮಗೆ ಕೊಡ್ಬೇಕಾದ್ರೆ ಅಳ್ತಾನ ನೋಡು, ಅಳಿ ಬಿಡ್ತಾನ. ಹ್ಞೂ, ಏನಾರು ಕೇಳಿದ್ರೆ ಸಾಕು
ಅದ್ಯಾಕೆ ಕೊಡಬೇಕು ಇದ್ಯಾಕೆ ಕೊಡಬೇಕು ಹಂಗ ಹಿಂಗ ಅಂತ ಹೇಳಿ ಅಂತಾರ ನಿಮ್ಮಪ್ಪ ನಿಮ್ಮವ್ವ. ಮತ್ತೆ ನಿನಗೆ ಲಕ್ಷ ಲಕ್ಷ ಕೊಟ್ಟು ಕೇಸಿಂದ್ರ ಡಾಕ್ಟ್ರು ಓದಿಸ್ತಾರ ಈಗ. ಹ್ಞೂ ಡಾಕ್ಟ್ರು ಓದೆವ್ವ ನೀನು, ಡಾಕ್ಟ್ರು ಓದಿ ಏನು ಉದ್ಧಾರ ಮಾಡ್ಬೇಕಂತ ಮಾಡಿಯವ್ವ? ಸುಮ್ಮ ಮದುವೆಯಾಗಿ ಹೋಗ ಕಡಿ, ಸುಮ್ಮ ಮದುವೆಯಾಗಿ ಹೋದೆ ಬಡ ಬಡ ಹೋದೆ ಅಂದ್ರೆ ಆಕೆ ಒಬ್ಬಾಕಿ ಸಣ್ಣಕ್ಕೆ ಒಬ್ಬಾಕಿ ಮದುವೆ ಮಾಡ್ಕೊಂಡು ಹೋಗ್ಕಳ. ಆಮೇಲೆ ನಮಗೂ ಒಂದಿಟ್ಟು ಆಸ್ತಿ ಗೀಸ್ತಿ ಬರ್ತೈತಿ. ಇನ್ನ ನೀವು ಮುದುಕರಾಗ ತನಕ ಇನ್ನ ಓದ್ಕೋತ ಕೂತ್ರ ಮತ್ತೆ ನಮಗೆ ಯಾವಾಗ ಬರ್ಬೇಕು ಆಸ್ತಿ? ಆಕಿ ನಿಮ್ಮ ಆಯ್ದಾಗಿ ನೀವು ಮದುವೆ ಆಗೋ ತನಕ ಕೊಡಲ್ಲತ್ತಿಲ್ಲ ಆಕೆ ಅಂತಾಳ. ಹಾಂ, ನಾವೇನಿದ ಹಿಂಗ ಮಾಡುವೇನು? ಹಿಂಗ ಕೂತ್ಬಿಡೋಣ ನಾವು? ಚಲೋ ಇರ್ ತಗೋ ಹೊಸ ಮಂದಿ. ಅತ್ತಿ ಅದೆಲ್ಲ ನನಗೆ ಗೊತ್ತಿಲ್ಲತ್ತಿ, ನಾನು ಓದ್ತೀನಿ ಅಂದೀನಿ, ಅದಕ್ಕೆ ಅಪ್ಪ ಓದಿಸ್ತೀನಿ ಅಂದಾರಟ್ಟ. ಹ್ಞೂ ಅಂತ ನಿಮ್ಮಪ್ಪ ನಿಮ್ಮಪ್ಪನ ನಿನಗಂಟು ಹೊಕ್ಕತ್ತಿ. ಹ್ಞೂ ನಿಮ್ಮ ಮುತ್ತ ಗಳಿಸಿದ ಆಸ್ತಿ ಐತಿ, ಮತ್ತು ನಿಮ್ಮಪ್ಪ ಖರ್ಚು ಮಾಡ್ತಾನೆ ಕೂತ್ ಕೇಸಿಂದ್ರ ಓದಿಸ್ತಾನೆ ಸಾಲಿ. ನೀವು ಓದ್ರಿ, ಇದಾ ಮಾಡ್ರಿ ಬರೀ ಒಟ್ಟು. ಆತತ್ತಿ ನಾ ಬರ್ತೀನಿ, ನಾ ಹೋಗ್ತೀನಿ ಮನೆಗೆ. ಆತ್ ತಗೋ ಹೋಗು. ಹ್ಞೂ ನಿಮ್ಮ ಐಗೆ ಹೇಳು ಒಂದಿಟ್ಟು ಅತ್ತಿ ಮನೆ ಕಡೆ ಬಾ ಅಂದಾಳ ಅಂತ ಹೇಳಿ ಹೇಳು. ಹ್ಞೂ ಅತ್ತಿ ಆಯ್ತು ಹೇಳ್ತೀನಿ. ಡಾಕ್ಟ್ರು ಮಾಡಿಸ್ತಾತ ಡಾಕ್ಟ್ರು ಏನು ಡಾಕ್ಟ್ರು ಓದಿಕೆ ಏನು ಉದ್ಧಾರ ಮಾಡೋದು ಹತ್ರಾಗೈತಿ. ಹ್ಞೂ ಯಾರ್ದಾರ ದುಡ್ಡು ಮತ್ತು ಮಾಡಿಸ್ತಾನೆ ಡಾಕ್ಟ್ರು. ಹ್ಞೂ ನಮಗೆ ಕೊಡೋದ್ರೆ ಅಳ್ತಾನೆ, ಬರ್ಲಿಕ್ಕೆ ನಮ್ಮ ಅವನೇ ಬರ್ಲಿಕ್ಕೆ ನಿಮ್ಗೆ ಮಾಡ್ಬೇಕಾಗ್ಯದ ಮೊದಲು. ಅಲ್ಲ ಹೆಣ್ಮಕ್ಳಿಗೆ ಕೊಡ್ಬೇಕಂದ್ರೆ ಅಳ್ತಾಳ ಕೂತ್ಕಿಸಿಂದ್ರ ಮೊಮ್ಮಗಳಿಗೆ ಡಾಕ್ಟ್ರು ಓದಿಸ್ತಾತ ಡಾಕ್ಟ್ರು. ನಮ್ಮ ಹಣೆ ಬರ್ಕೈನ ಯಾವಾಗ ತಪ್ಪದೆ ನೋಡು. ಹಾಂ ಇವಾಗ ಏನೋ ನನ್ನ ಗಂಡ ಬಿಸ್ನೆಸ್ ಮಾಡಕತ್ತಾನ, ಮಾಡಲಿ. ಈಕೆ ಡಾಕ್ಟ್ರ್ ಮಾಡಿಸಿದ್ದೆ ಆಯ್ತಂದ್ರೆ ನಾನು ಬಿಡಂಗಿಲ್ಲ, 10 ತೊಲೆ ಬಂಗಾರ ಇಸ್ಕೊಂಡ ಬರ್ತೀನಿ ನಾನು. ನಾ ಯಾಕೆ ಬಿಡಲಿ? ರಾಜಿಗೆ ಫೋನವ್ರು ಹಚ್ಚಬೇಕು, ಭಾಳ ದಿನ ಆಗ್ಯದ ಒಟ್ಟ ಮಾತಾಡ್ದಾಗಿದ್ದಿಲ್ಲ. ಇವ ನನ್ನ ಗಂಡಂದು ಇದ್ರಾಗ ಈಗ ನನ್ನ ಗಂಡ ನೆಟ್ಟಗಾಗ್ಯಾನ, ಒಂದಿಟ್ಟು ಈ ಕಡೆ ಗಮನ ಕೊಡ್ಬೇಕು ನಾನು ಇವಾಗ. ಹಾಂ ಒಂದಿಟ್ಟು ಫೋನ್ ಹಚ್ಚಿ ಕಿಸಿಂದ್ರ ಬಾತ್ ಹೇಳ್ತೀನಿ, ಹಂಗಾರ ಮಾಡಿ ಕಿಸಿಂದ್ರ ಆಕಿನ 10 ತೊಲೆ ನಂದು 10 ತೊಲೆ ಬಂಗಾರ ಇಸ್ಕೊಂಡ ಬರಬೇಕು. ನಮಗೂ ಬೇಕಲ್ಲ ಮತ್ತೆ ಎದಕ್ಕಾರ.